ಮಾತಂದ್ರ ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ನಿಮ್ಮ ಬೇಡಿಕೆ ಅತ್ಯಂತ ನ್ಯಾಯವಾಗಿದೆ. ನಾನು ಮಂತ್ರಿ ಇದ್ದಾಗ ಕಲ್ಮನೆ ನಾನು 13 ಜನ, 1300 ಜನ ಪಾರ್ಟ್ ಟೈಮ್ದವ್ರನ್ನ ಕನ್ಫರ್ಮ್ ಮಾಡಿ. ನಾನು ಪಾರ್ಟ್ ಟೈಮ್ ನಿಮ್ಮಂಗೆ ಇದ್ರ ಅವರು 13 ಜನ ಹೈಸ್ಕೂಲ್ ಟೀಚರ್ ಕನ್ಫರ್ಮ್ ಮಾಡೀನಿ. ಇವತ್ತು ಸಹಿತ ನಿಮ್ಮ ಬೇಡಿಕೆ ನ್ಯಾಯವಾಗಿದೆ. ಯಾಕಂದ್ರೆ ಇಷ್ಟು ವರ್ಷದಿಂದ ನೋಡ್ತೀನಿ ನಾನು, ಇಷ್ಟು ಜನ 1400 ಎಷ್ಟು ಚಿಲ್ಲರೆ, 14,000, 13,000 ಜನ ಅದಿರಿ ನೀವು. 13,000 ಜನ ಇಡೀ ರಾಜ್ಯದಲ್ಲೆಲ್ಲ ಈಗ ಉನ್ನತ ಶಿಕ್ಷಣವನ್ನ ನಿಮ್ಮಿಂದ ನಡೆದೈತಿ. ಕಡಿಮೆ ಪಗಾರ ಕೊಡ್ತಾರ, ಜಾಸ್ತಿ ಪೀರಿಯಡ್ ಆಗ್ತದ, ಅದು ಗೊತ್ತೈತಿ ನನಗ. ಎಷ್ಟೋ ಸರಿ ಸಿರ್ಸಿ ಒಳಗೊಬ್ಬರಿಗೂ ನಾನು ಬಹಳ ಗತ್ತ ಮಾಡಿದ್ದೆ. ನಿಮ್ಮ ನ್ಯಾಯವಾಗಿ ಬೇಡಿಕೆ ಇದೆ. ನಿಜವಾಗಿ ನಾವು ಶಿಕ್ಷಕರನ್ನ ಈ ರೀತಿ ಬೀದಿಗೆ ತಳ್ಳಬಾರದು. ಮತ್ತು ಈ ರೀತಿ ಮೆರವಣಿಗೆ ಮಾಡುದು ನಾನು ಮಾಡಿದ್ದೆ. ನಾನು ಬೆಂಗಳೂರು ಚಲೋ ಅಂತ ಸರಿ ಮಾಡಿದ್ದೆ ಶಿಕ್ಷಕರ ಸಲುವಾಗಿ. ಇವತ್ತು ನಿಮ್ದೆಲ್ಲ ನನ್ಗೆ ಬಹಳಷ್ಟು ನೋವಿದೆ. ಸಭಾಪತಿಯಾಗಿ ಬೇರೆಯವ್ರ ಜೊತೆ ಮಾತಾಡಕ್ ಬರೋದಿಲ್ಲ ನನಗೆ. ಆದ್ರೆ ಖಂಡಿತವಾಗಿ ನಾನು ಹೇಳ್ತೀನಿ, ನಿಮ್ಮ ಬೆನ್ನಿಂದಿರ್ತೀನಿ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗೆ ನಾನು ಹೇಳ್ತೀನಿ. ಸಾಧ್ಯವಾದ್ರೆ 5ನೇ ತಾರೀಕು, 6ನೇ ತಾರೀಕು ಮುಖ್ಯಮಂತ್ರಿಗಳು ಒಂದು 10 ನಿಮಿಷ ಸಮಯವನ್ನು ತಗೊಳ್ಬೇಕಂತ ಹೇಳಿದ್ದೀನಿ. 4, 5ಕ್ಕೆ ಕೊಡ್ತೀವಿ ಅಂದಾರ ಅವರು. ಕೊಟ್ಟ ನಂತರ ಮಾತಾಡ್ತೀನಿ. ಇಂಥ ಉರಿ ಬಿಸಿಲಲ್ಲಿ ನೀವೆಲ್ಲ ನಡೀತೀರಿ, ಅದಕ್ಕೆ ನಿಮ್ಮ ನೋಡಿ ನಾನು ಇಲ್ಲಿ ಗಾಡಿ ನಿಲ್ಸಿ ನಿಮ್ಗೆಲ್ಲ ಭೇಟಿಯಾಗಿ ನಿಮ್ಗೊಂದು ಸಮಾಧಾನ ಹೇಳಿ ನಿಮ್ ಬೆನ್ನಿಗೆ ಒಂದ್ ಸ್ವಲ್ಪ ನಾನು ಏನು ಸಪೋರ್ಟ್ ಕೊಟ್ಟು ಹೋಗೋಣ ಅಂತ ತಿಳ್ಕೊಂಡು ನಿಂತಿದ್ದೀನಿ. ಅದಕ್ಕೆ ನಾನು ಹುಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಾಡಿ ದೇವರೆಲ್ಲ ಒಳ್ಳೇದ್ ಮಾಡ್ತಾನ. ಇಷ್ಟು ಗಟ್ಟಿಯಾಗಿ ಯಾವಾಗ ಹಿಂದೆ ನೀವು ಮಾಡಿರ್ಲಿಲ್ಲ. ಒಂದ್ಸಲ ಜೈ ಇದ್ದ ಮಾಡಿದ್ರೆ ಎಲ್ಲರನ್ನು ತೆಗೆದಿದ್ರು. ನಾನು ಹೋಗಿ ಅವಾಗಿಂದ ಕೂತ್ ಎಲ್ಲರನ್ನು ಮತ್ತೆ ರಿಜಿಸ್ಟರ್ ಅವತ್ತು ಅವತ್ತು ಮಾಡಿನಿ. ಈಗ ಮಾಡಿದಿರಿ, ದೇವ್ರು ಒಳ್ಳೇದಾಗ್ಲಿ. ನಿಮ್ ಯಾರು ಮಾತಾಡ್ಬೇಡ, ನನಗೆ ಗೊತ್ತೈತಿ. ನೀವ್ ಯಾಕೆ ಮಾತಾಡ್ತೀರಿ? ನನಗೆ ಗೊತ್ತಿಲ್ಲ ಅವ್ರ ಮುಂದೆ ಮಾತಾಡಿ. ನನಗೆಲ್ಲ ಗೊತ್ತಿದೆ, ನಿಮ್ ಕಷ್ಟ ಗೊತ್ತಿದೆ, ನಿಮ್ ನೋವು ಗೊತ್ತಿದೆ. ನಾನು ಸಹಿತ ನಿಮ್ಮೊಳಗೆ ಒಬ್ಬ ಮನುಷ್ಯನಾಗಿ ನನಗೂ ಬಹಳಷ್ಟು ನೋವು ಅನಿಸ್ತಿದೆ ನಿಮ್ ನೋಡಿ. ನಾನು ನಿಮ್ಮಂತ ವೃತ್ತಿ 5 ವರ್ಷ ಮಾಡೇ ಬಂದಿದ್ದೀನಿ. ಅದಕ್ಕೆ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಎಲ್ಲ ಅದು ಇದು ಚಿಲ್ಲರೆ ಬೇಡಿಕೆ ಬಂದ್ರೆ ಒಟ್ಟು ನಿಮ್ಮನ್ನ ಕಾಯಮಾತಿ ಮಾಡಬೇಕು ಅನ್ನೋಂತ ಒಂದೇ ಬೇಡಿಕೆಯನ್ನು ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ನಿಮ್ಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ.